ಎಲ್ಲರಿಗೂ ನಮಸ್ಕಾರ. ಇವತ್ತು ಮತ್ತೊಂದು ಸ್ಮಾಲ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಊರಲ್ಲಿ ಒಂದು ಫ್ಯಾಮಿಲಿ ಇರುತ್ತೆ. ಫ್ಯಾಮಿಲಿ ಅಂದಮೇಲೆ ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಇರ್ತಾರೆ. ಈ ಮಕ್ಕಳನ್ನ ನಾವು ಪ್ರೀತಿಯಿಂದನೇ ಬೆಳೆಸ್ತೀವಲ್ಲ, ಅವ್ರ ತಂದೆ ಭಾಳ ಪ್ರೀತಿಯಿಂದ ಮಕ್ಕಳಿಗೆ ಏನೂ ಕೆಲಸನೇ ಇಲ್ಲಾರ್ದಂಗೆ ಬರೀ ಓದು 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 ಅಂತೇಳಿ ಹೇಳ್ತಾ ಇರ್ತಾನೆ. ಆದರೆ ಅವ್ರ ಅಮ್ಮಗೆ ಇಷ್ಟ ಇರಲ್ಲ. ಏನನ್ನ ಮಕ್ಕಳಿಗೆ ಸಣ್ಣ ಸಣ್ಣವಾದರೂ ಕಲಿಸ್ಬೇಕು ಅಂತೇಳಿ ಆಕಿನ ಆಸೆ ಇರುತ್ತೆ. ಇನ್ನು ತಂದೆ ಡ್ಯೂಟಿಗೆ ಹೋದ್ಮೇಲೆ ಅಂತೂ ಈಕಿ ಮಕ್ಕಳೆಲ್ಲ ಹಾಲಲ್ಲಿ ಓದ್ಕೊಂತ ಕುಂತವರು, ಅದನ್ನ ಬಿಟ್ಟು ಬೆಡ್ರೂಮ್ಗೆ ಹೋಗಿ ಮಲಗಿಬಿಡೋರು. ಅವಾಗ ಅವರಮ್ಮ ಹೇಳಾಕಿ, ನೀವು ಲೈಟು ಫ್ಯಾನು ಹಂಗೆ ಇಟ್ಟು ಬಂದಿರಿ ನೋಡ್ರಿ, ನಿಮ್ಮ ಕೆಲಸ ನೀವಾದರೂ ಮಾಡ್ಕೋಬೇಕಲ್ಲ, ವೇಸ್ಟ್ ಅಲ್ಲ ಅದು ಹಾಗೆ ತಿರುಗೋದು ಅಂತೇಳಿ ಬೈದು ಬೈದು ಹೇಳ್ತಿರ್ತಾಳ. ನಮ್ಮ ಅಮ್ಮಂದೊಂದು ಕಿರಿಕಿರಿ ಏನಾಗ್ತದ ಅಂತೇಳಿ ಅವ್ರು ಬೈಕೊಂಡು ಮತ್ತೆ ಫ್ಯಾನ್ ಲೈಟ್ ಆಫ್ ಮಾಡಿ ರೂಮ್ನಾಗ ಹೋಗಿ ಮಲಗೋರು. ಅಲ್ಲಿಂದ ಬಂದು ಊಟ ಮಾಡಬೇಕಾದ್ರೆ ಕೈ ತೊಗೊಂಡು ಸಿಂಕ್ ಹತ್ರ ನೀರು ಹಂಗೆ ಬಿಡೋರು. ಅವಾಗ ಅವ್ರ ಮಮ್ಮಿ ಬೈತಿರ್ತಾಳೆ, ಆ ಥರ ಮಾಡಬಾರ್ದಲ್ಲ, ನೀರು ಆಫ್ ಮಾಡಬೇಕು, ನೀರು ವೇಸ್ಟ್ ಮಾಡಿದ್ರೆ ಏನು ಬಂತು ಅಂತ ಬೈತಿರ್ತಾಳೆ. ಇನ್ನು ಹೊರಗಡೆ ಹೋಗ್ಬೇಕಾದ್ರೆ ಗೇಟ್ ತೆಗೆದು ಹಂಗೆ ಹೋಗ್ಬಿಡ್ತಿರ್ತಾರೆ ಗಾಡಿ ಮೇಲೆ, ಗೇಟ್ ಹಂಗೆ ಆಗ್ತಿರಲ್ಲ, ಅದಕ್ಕೂ ಅವ್ರ ಮಮ್ಮಿ ಬೈತಿರ್ತಾಳೆ. ಮಕ್ಳಿಗೆ ಬೇಜಾರಾಗ್ಬಿಡ್ತದೆ, ನಮ್ಮಮ್ಮ ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ ಇಡ್ತಾಳೆ ನಮ್ಗೆ. ಹಂಗಲ್ಲಪ್ಪ, ಈ ಒಂದು ಸಂಸ್ಕಾರ ನಮ್ಮ ನಮ್ಮ ನಿಮ್ಮ ನಿಮ್ಮ ಕೆಲಸಗಳಿದು, ನೀವೆಷ್ಟು ಓದಿದ್ರು ಇವು ಕಲೀಲೇಬೇಕು ಅಂತೇಳಿ ಅವರಮ್ಮ ತಿಳಿಸಿರ್ತಾಳೆ. ಆಯ್ತಾ, ಇಲ್ಲ ಗೇಟ್ ಹಾಕಿ ಹೋಗ್ಬೇಕಂತ ಗೇಟ್ ಹಾಕಿ ಹೋಗ್ತಿರ್ತಾರ. ಬಾತ್ರೂಮ್ಗೆ ಹೋದ್ರೂ ಗ್ಲೀಸರ್ ಆಫ್ ಮಾಡೋದಿಲ್ಲ, ನೀರು ಹಂಗೆ ಬಿಡೋದು, ಇವೆಲ್ಲ ಅವರಮ್ಮ ಹಂಗಲ್ಲ ಹಿಂಗ ಅಂತೇಳಿ ತಿಳಿಸಿ ಹೇಳ್ತಾ ಇರ್ತಾಳೆ. ನೀವು ಓದೋದ್ರ ಜೊತೆಗೆ ಇದನ್ನು ಕಲ್ಕೋಬೇಕು ಅಂತೇಳಿ ತಿಳಿಸಿ ಹೇಳಿ ಎಲ್ಲ ಹೇಳ್ತಿರ್ತಾರೆ. ಎಲ್ಲ ಮಕ್ಕಳಿಗೆ ಇಷ್ಟ ಆಗ್ತಿರಲ್ಲ. ನಮ್ಮಮ್ಮ ನಮ್ಮ ಮೇಲೆ ನಮ್ಗೆ ಏನು ಏನು ಓದೋಕ್ಕೆ ಬಿಡಲ್ಲ, ಏನೋ ಒಂದು ಕೆಲಸ ಹೇಳ್ತಾನೆ ಇರ್ತಾಳೆ, ಸಂಸ್ಕಾರ ಅದು ಇದೊಂದು ದೊಡ್ಡ ದೊಡ್ಡ ಪದ ಬಳಸ್ತಾಳೆ ಅಂತ ಬ್ಯಾಸರ ಆಗ್ಬಿಟ್ಟಿರ್ತದ. ಇನ್ನು ಯಾವಾಗನ ನಾವು ಮನೆ ಬಿಟ್ಟು ಜಾಬ್ ಮಾಡ್ಕೊಂತ ದೂರ ಹೋಗ್ಬಿಡ್ಬೇಕಂತ ಡಿಸೈಡ್ ಆಗ್ಬಿಡ್ತಾರೆ. ಒಂದು ಜಾಬಿಗೆ ಅಪ್ಲೈ ಮಾಡ್ತಾರ, ಇಂಟರ್ವ್ಯೂ ಕರೀತಾರ. ಇಂಟರ್ವ್ಯೂ ಕರೆದಾಗ ಇನ್ನು ಅವತ್ತು ಹೋಗ್ಬೇಕಾದ್ರೂ ಅವ್ರಮ್ಮ ಹೇಳಿದ ನೆನಪು ಬರ್ತದ. ಮತ್ತೆ ಹಾಲ್ನಾಗ ಹೋಗ್ಬೇಕಾದ್ರೆ ಲೈಟ್ ಎಲ್ಲ ಆಫ್ ಮಾಡಿ ಬೆಡ್ರೂಮ್ನಾಗ ಹೋಗಿ ತಾನು ರೆಡಿಯಾಗಿ ಮತ್ತೆ ಹೋಗ್ಬೇಕಾದ್ರೆ ಗೇಟ್ ಹಾಕ್ಕೊಂಡು ಅವ್ರ ಅಮ್ಮಗೆ ಹೇಳಿ ಹೋಗ್ತಾನ, ದೇವ್ರೇ ನನಗೆ ಇವತ್ತು ಹೆಂಗನ ಮಾಡಿ ನನಗೆ ಕೆಲಸ ಸಿಗ್ಸಪ್ಪ, ನನಗೆ ಇದ್ರ ಕಾಲ ಸಾಕಾಗ್ಬಿಟ್ಟದ, ಆರಾಮ್ ಜೀವನ ಲೈಫ್ ಎಂಜಾಯ್ ಮಾಡ್ಬೇಕು ನಾನು ಅಂತೇಳಿ. ಆಯಿತು, ಇಂಟರ್ವ್ಯೂಗೆ ಹೋಗ್ತಾನೆ. ಇಂಟರ್ವ್ಯೂಗೆ ಹೋಗ್ಬೇಕಾಯ್ತಂದ್ರೆ ಅಲ್ಲಿ ಹೋಗಿ ಮುಂದ್ಗಡೆ ಒಂದು ಸಿಟ್ ಔಟ್ ಇರ್ತಲ್ಲ, ಅಲ್ಲಿ ಕೂಡ್ಸಿರ್ತಾರೆ ಎಲ್ಲರಿಗೆ, ಅಲ್ಲಿ ಹೋಗಿ ಕೂಡ್ತಾನೆ. ಕೂತಿರ್ಬೇಕಾದ್ರೆ ಮಕ್ಕಳೆಲ್ಲ ಬಂದು ಗೇಟ್ ತೆಗೆದು ಹೋಗ್ತಾವ. ಮತ್ತೆ ಆತ ಗೇಟ್ ಹಾಕಿ ಬಂದು ಮತ್ತೆ ಕೂಡ್ತಾನ. ಯಾಕಂದ್ರೆ ಅವ್ರ ಮಮ್ಮಿ ಹೇಳ್ತಿರ್ತಲ್ಲ, ಅದು ಅಭ್ಯಾಸ ಆಗ್ಬಿಟ್ಟಿರ್ತದ ಅವ್ರಿಗೆ, ಮಾಡಿ ಮಾಡಿ ಕೂಡ್ತಾನ. ಅಲ್ಲಿಂದ ಇನ್ನು ಎಲ್ಲರಿಗೆ ಇಂಟರ್ವ್ಯೂ ಕಾದಿರ್ತಾರ, ಇಲ್ಲಿಂದ ಹಾಲ್ನಾಗ ಬರ್ರಿ, ಇನ್ನು ಇಂಟರ್ವ್ಯೂ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಹೋಗ್ತಾರ. ಎಲ್ಲರೂ ಹಾಲ್ನಾಗ ಹೋಗಿ ಕೂತ್ ಬಿಡ್ತಾರ. ಇವನು ಹೋಗ್ತಾನ, ಲೈಟು ಫ್ಯಾನು ಎಲ್ಲರೂ ಹಂಗೆ, ಯಾರು ಬಂದೇ ಮಾಡಂಗಿಲ್ಲ. ಆಯ್ತು, ಎಲ್ಲರೂ ಕೂಡ ಇವನು ಹಂಗೆ ಹೋಗ್ತಾನೆ. ಬಟ್ ಮನಸ್ಸು ಒಪ್ಪಲ್ಲ, ಅವರಮ್ಮ ಇರ್ತಾಳಲ್ಲ ಹಿಂಗೆಲ್ಲ ವೇಸ್ಟ್ ಬಿಡಬಾರ್ದು ಹಂಗ ಹಿಂಗಂತ. ಅದು ಅಭ್ಯಾಸದ ಫಲ, ಹೋಗಿ ಲೈಟ್ ಫ್ಯಾನ್ ಆಫ್ ಮಾಡ್ತಾನ. ಇನ್ನು ಅಲ್ಲಿ ವಾಶ್ರೂಮ್ಗೆ ಹೋಗಿ ಬಂದ ತಕ್ಷಣ ಹೊರಗಡೆ ಸಿಂಕ್ ಇರ್ತದಲ್ಲ, ಇಂಟರ್ವ್ಯೂ ಬಂದರೆಲ್ಲರೂ ನೀರು ಸ್ಟಾರ್ಟ್ ಚಾಲು ಮಾಡಿ ಕೈ ತೊಗೊಂಡು ಬಲ್ಲಿ ಬಂದು ಕುಂದಿರ್ತಾರ. ಅದು ನೀರು ಹಂಗೆ ಸೋರ್ತಾ ಇರ್ತದೆ. ಅವ್ನು ನೋಡಿ ಅವ್ನ ಮನಸ್ಸಿನಾಗ ಅದು ನೆನಪಾಗ್ತದೆ, ಓ ನೀರು ವೇಸ್ಟ್ ಆಕತ್ತೆ, ಬಂದ್ ಮಾಡ್ಬೇಕಲ್ಲ, ನಮ್ಮಮ್ಮ ಇದೇ ಹೇಳ್ತಿರ್ಲಲ್ಲ ಅಂತ.
ಅಭ್ಯಾಸ ಬಾರದಂದ್ರೆ ಸಿಂಕ್ ಆಫ್ ಮಾಡಿ ಬಂದು ಕುಂತ್ಕಂತಾನ. ಆಯ್ತು, ಎಲ್ಲ ಇಂಟ್ರ್ಯೂ ಒಬ್ಬರೊಬ್ರು ಕೊಟ್ಟು ಬರ್ತಾರೆ. ಇವನ್ ಪಾಳಿನೂ ಬರ್ತದ, ಇವನು ಒಳಗೆ ಹೋಗ್ತಾನ. ಇವನು ಒಳಗೆ ಹೋದ ತಕ್ಷಣ ಫೈಲ್ ಕೊಡ್ತಾನ. ಫೈಲ್ ನೋಡೋದೇ ಇಲ್ಲ ಅವರು. ನೀನು ಸೆಲೆಕ್ಟೆಡ್ ಅಪ್ಪ ಈ ಜಾಬ್ಗೆ, ಯಾವಾಗಿಂದ ಬರ್ತೀಯಾ ಅಂತ ಕೇಳ್ತಾನ. ಅವಾಗ ಅವ್ನು ಶಾಕ್ ಆಗ್ತಾನ. ಯಾಕೆ ಸರ್, ನನ್ನ ಫೈಲ್ ನಂದು ಇದು ನೋಡಲಿಲ್ಲ ನೀವು, ನನಗೇನು ಕ್ವಶನ್ಸು ಕೇಳಲಿಲ್ಲ, ನನಗೆ ಹೆಂಗೆ ಸೆಲೆಕ್ಟ್ ಜಾಬ್ ಕೊಟ್ರೆ ನೀವು ಅಂತ ಕೇಳ್ತಾನ. ಅವಾಗ ಹೇಳ್ತಾರ, ಇವತ್ತು ನಾವು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಂದರೆ, ಎಲ್ಲರೂ ಮಾತಾಡ್ಕೊಂಡಿದ್ವಿ ಅಂದರೆ, ಇವತ್ತು ಏನೋ ಕ್ವಶನ್ಸ್ ಕೇಳೋದು ಬೇಡ, ಅವ್ರದ್ದು ನೋಡೋದು ಬೇಡ, ಅವ್ರ ಬಿಹೇವಿಯರ್ ಹೇಗಿದೆ ಅನ್ನೋದ್ರ ಮೇಲೆ ಇವತ್ತು ನಾವು ಜಾಬ್ ಕೊಡೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ಅಲ್ಲಲ್ಲೆಲ್ಲ CCTVಗಳನ್ನ ಇಟ್ಟಿದ್ವಿ ನಾವು. ಯಾರ್ಯಾರು ಬರ್ತಾರಲ್ಲ ಅವರೆಲ್ಲ ಏನೇನು ಮಾಡ್ತಾರೆ, ಹೇಗೆ ಕೊಡ್ತಾರ, ಅವ್ರ ನಡವಳಿಕೆ ಏನು, ಅವ್ರ ಬಿಹೇವಿಯರ್ ಏನು ನೋಡ್ತಾ ಇದ್ವಿ. ನಿನ್ನ ಸ್ಟಾರ್ಟಿಂಗಿಂದ ನಾವು ಇಲ್ಲೇ ತನಕ ನೋಡಿದ್ವಿ. ನೀನು ಅಲ್ಲೆಲ್ಲರೂ ಗೇಟ್ ಓಪನ್ ಇದ್ದರೆ ಗೇಟ್ ಹಾಕಿ ಬಂದು, ಲೈಟು ಫ್ಯಾನ್ ಆಫ್ ಹಂಗೆ ಆನ್ ಇದ್ದರೆ ಆಫ್ ಮಾಡಿದಿ, ನೀರು ಸೋರ್ತಾ ಇದ್ದರೆ ಟ್ಯಾಪ್ ಬಂದ್ ಮಾಡಿದಿ, ಇದೆಲ್ಲ ನಾವು ಅಬ್ಸರ್ವ್ ಮಾಡ್ತಾನೆ ಇದ್ದೀವಿ. ಅದಕ್ಕಾಗಿ ಅದೆಲ್ಲ ನೀನು ಮಾಡಿದೆ, ಅಲ್ಲಿ ಕುಂತಿರೋರು ಯಾರು ನನಗೇನು ಸಂಬಂಧ ಇಲ್ಲ ಅನ್ನೋ ಥರ ಕೂತಿದ್ರು. ಅದಕ್ಕೆ ಈ ಉದ್ಯೋಗನ ನಿನಗೆ ಕೊಡ್ತಾ ಇದ್ದೀವಿ ಜಾಬ್ ಅಂತ ಹೇಳ್ತಾರೆ. ಅವಾಗ ಅವನಿಗೆ ಶಾಕ್ ಆಗುತ್ತೆ, ಜೊತೆಗೆ ಖುಷಿ ಕೂಡ ಆಗುತ್ತೆ. ಇನ್ನು ಸೀದಾ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅವ್ರ ಅಮ್ಮನ ಕಾಲಿಗೆ ಬೀಳ್ತಾನ. ಕಾಲಿಗೆ ನಮಸ್ಕಾರ ಮಾಡಿದಾಗ ಅವರಮ್ಮ, ಎದ್ದೇಳಪ್ಪ, ಜಾಬ್ ಬಂತೇನೋ ಅಂತ. ಹೌದಮ್ಮ, ಜಾಬ್ ಬಂತ ಅಂದರೆ, ನೀನು ಇಷ್ಟು ಓದಿದ್ದಲ್ಲಪ್ಪ, ಓದಿರೋ ವಿದ್ಯೆಗೆ ನಿನಗೆ ಓದೋದಕ್ಕೆ ನಿಂಗೆ ಜಾಬ್ ಬಂದೇ ಬರುತ್ತೆ ಅಂತ ಹೇಳ್ತಾಳೆ. ಅಮ್ಮ, ನಾನು ಇದು ಓದೋದಕ್ಕೆ ನನಗೆ ಈ ಜಾಬ್ ಬಂದಿಲ್ಲ. ನೀನು ಕಲಿಸಿರೋ ಸಂಸ್ಕಾರ, ನೀನು ಹೇಳಿರುವ ಕೆಲಸಗಳು, ನೀನು ಕಲಿಸಿರೋ ನಮ್ಮ ಸಂಸ್ಕಾರದಿಂದನೂ ನನಗಿದು ಬಂದಿದ್ದು. ನೀನು ಏನೋ ನನಗೆ ಕೆಲಸ ಹೇಳ್ತಿರ್ಬೇಕಾಯ್ತಂದ್ರೆ ನನಗೆ ಬೇಜಾರಾಗ್ತಾ ಇತ್ತು. ನಮ್ಮಮ್ಮ ನನಗೆ ಏನು ಬರೀ ಕೆಲಸ ಹೇಳ್ತಾಳ, ಬರೀ ನಂಗೆ ಫ್ರೀಡಮೇ ಇಲ್ಲ, ಆ ಥರ ನಾನು ಒಂಥರ ತಪ್ಪು ತಿಳುವಳಿಕೆ ಇದ್ದೆ. ಬಟ್ ನೀನು ಕಲಿಸಿರೋದ್ರಿಂದನೇ ಇವತ್ತು ನೀನು ಹೇಳ್ಕೊಟ್ಟ ಕೆಲಸಗಳನ್ನ ನಾನು ಮಾಡ್ತಾ ಮಾಡ್ತಾ ನನಗೆ ಅಭ್ಯಾಸ ಆಗಿ ಅಲ್ಲಿ ಕೂಡ್ದಾಗ ನನಗೆ ಯಾರೂ ಹೇಳಲೇ ಇಲ್ಲ, ಅಲ್ಲಿ ಏನು ಆಫ್ ಮಾಡಂತ ಯಾರೂ ಹೇಳಿಲ್ಲ, ಬಂದ್ ಮಾಡಂತ ಯಾರು ಹೇಳಿಲ್ಲ. ಬಟ್ ನನಗೆ ಅಭ್ಯಾಸ ಫಲದಿಂದ ಮಾಡಿದೆ, ಅದರಿಂದನೇ ಈ ಜಾಬ್ ಸಿಕ್ತು ನನಗೆ ಅಂತೇಳಿ ಅವ್ರ ಅಮ್ಮಗೆ ಹೇಳ್ತಾನೆ. ಅವಾಗ ಎಲ್ರಿಗೂ ಖುಷಿ ಆಗುತ್ತೆ. ನಿಜ ಅಲ್ಲ ಫ್ರೆಂಡ್ಸ್? ನಾವು ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಚಿಕ್ಕ ಪುಟ್ಟ ಕೆಲಸಗಳನ್ನು ಹೇಳ್ತಾ ಸಂಸ್ಕಾರನ ಕಲಿಸ್ಕೊಡೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.